ಆ ರೀತಿ ಏನಾರು ಅವ್ರು ಮಾತನಾಡಿದ್ರೆ ನಾನು ನೋಡಿಲ್ಲ ಆ ರೀತಿ ಏನಾರ ಮಾತನಾಡಿದ್ರೆ ನೀವು ಅವ್ರನ್ನೇ ದಯವಿಟ್ಟು ಕೇಳಿ ಅಂತ ಈ ಸಂದರ್ಭಕ್ಕೆ ಕೇಳಿ ಕೆಲಸ ಐ ಐ ಸರ್ ಅಲ್ಲ ಐ ಐ ರಿ ಡೋಂಟ್ ನೋ ಯಾಕಂದ್ರೆ ಯಾವ ಸಂದರ್ಭದಲ್ಲಿ ಯಾರು ಯಾರ ನಲ್ಲಿ ಮಾತನಾಡ್ತಾರೆ ನಮಗೆ ಅರ್ಥ ಆಗಲ್ಲ ನಾವು ಅದನ್ನ ಮಾತನಾಡಕ್ಕೆ ಹೋಗಿ ಸುಮ್ಮನೆ ಕಾಂಟ್ರವರ್ಸಿ ಹಾಳ್ಕೊಳ್ಳೋಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಬಟ್ ಐ ಲಿಮಿಟ್ ಮೈ ಸೆಲ್ಫ್ ಅವ್ರು ಮಾತನಾಡಿದರೆ ನೀವು ಅವ್ರನ್ನೇ ಕೇಳಿ ಅಂತ ಹೇಳಿ ಕೆಚ್ಚಪ್ಪ ಬಯಸ್ತೀನಿ

ಆ ರೀತಿ ಏನಾದ್ರೂ ಅವ್ರು ಮಾತನಾಡಿದಾರೆ ನಾನು ನೋಡಿಲ್ಲ ಆ ರೀತಿ ಏನಾದ್ರೂ ಮಾತನಾಡಿದ್ರೆ ನೀವು ಅವ್ರನ್ನೇ ದಯವಿಟ್ಟು ಕೇಳಿ ಅಂತ ಈ ಸಂದರ್ಭಕ್ಕೆ ಆ ಸಂದರ್ಭದಲ್ಲಿ ಯಾರು ಯಾರೆರೆನ್ಸ್ ನಲ್ಲಿ ಮಾತನಾಡ್ತಾರೆ ನಮಗೆ ಅರ್ಥ ಆಗಲ್ಲ ನಾವು ಅದನ್ನ ಮಾತನಾಡಕ್ಕೆ ಹೋಗಿ ಸುಮ್ಮನೆ ಕಾಂಟ್ರವರ್ಸಿಗಳು ಹಾಳ್ಕೊಳ್ಳೋಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಬಟ್ ಐ ಲಿಮಿಟ್ ಮೈ ಮೈಸೆಲ್ಫ್ ಅವ್ರು ಮಾತನಾಡಿದರೆ ನೀವು ಅವ್ರನ್ನೇ ಕೇಳಿ ಅಂತ ಏನು ಬಯಸ್ತೀನಿ

ಆ ರೀತಿ ಏನನ್ನ ಅವ್ರು ಮಾತನಾಡಿದಾರೆ ನಾನು ನೋಡಿಲ್ಲ ಆ ರೀತಿ ಏನಾದ ಮಾತನಾಡಿದ್ರೆ ನೀವು ಅವ್ರನ್ನೇ ದಯವಿಟ್ಟು ಕೇಳಿ ಅಂತ ಈ ಸಂದರ್ಭಕ್ಕೆ ನೋ ಬಯಸ್ತೀನಿ ಯಾವ ಸಂದರ್ಭದಲ್ಲಿ ಯಾರು ಯಾರ ನಲ್ಲಿ ಮಾತನಾಡ್ತಾರೆ ನಮಗೆ ಅರ್ಥ ಆಗಲ್ಲ ನಾವು ಅದನ್ನ ಮಾತನಾಡಕ್ಕೆ ಹೋಗಿ ಸುಮ್ನೆ ಕಾಂಟ್ರವರ್ಸಿ ನನಗೆ ಇಂಟ್ರೆಸ್ಟ್ ಇಲ್ಲ ಬಟ್ ಐ ಲಿಮಿಟ್ ಮೈ ಸೆಲ್ಫ್ ಅವ್ರು ಮಾತನಾಡಿದ್ರೆ ನೀವು ಅವ್ರನ್ನೇ ಕೇಳಿ ಅಂತ ಹೇಳಿಕ್ಕೆ